ಹೆದ್ದಾರಿಗಳಲ್ಲಿ ಗುಡ್ಡ ಕುಸಿಯುವಂತಹ ಆತಂಕವನ್ನು ತಂದೊಡ್ಡಿದೆ. ಅದರಲ್ಲಿಯೂ ಬಹುತೇಕ ಹಲವು ಭಾಗಗಳಲ್ಲಿ ಈಗ ಗುಡ್ಡ ಕುಸಿರುವಂಥದ್ದು. ನಾವಿವತ್ತು ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರು ಇ ಅಲ್ಲಿದ್ದೀವಿ. ಇದು ಕುಮಟಾದಿಂದ ಶಿರಸಿ ಭಾಗಕ್ಕೆ ಕನೆಕ್ಟ್ ಮಾಡುವಂಥ ಒಂದು ರಸ್ತೆ. ಇಲ್ಲಿ ಕಳೆದ ನಾಲ್ಕು ವರ್ಷದಿಂದನೂ ಕೂಡ ಆ ಹೆದ್ದಾರಿಯ ಕಾಮಗಾರಿ ನಡೀತಾ ಇರುವಂಥದ್ದು. ಆದರೆ ಈಗ ಕಾಮಗಾರಿ ಒಂದು ಭಾಗದಲ್ಲಿ ಪೂರ್ಣ ಆಗ್ತಾ ಇದ್ದಾವೆ, ಕೆಲವು ಕಡೆ ಬಂದ್ ಮಾಡಲಾಗಿದೆ. ನೀವು ನೋಡ್ಬೋದು, ಈಗ ಹೆದ್ದಾರಿಯಲ್ಲಿ ಕಾಮಗಾರಿ ಪೂರ್ಣ ಆಗಿರುವಂತಹ ಭಾಗದಲ್ಲಿ ಈಗ ಗುಡ್ಡ ಮತ್ತೆ ಕುಸಿದಿದೆ. ಒಂದು ಭಾಗದ ರಸ್ತೆ ಸಂಪೂರ್ಣವಾಗಿ ಮಣ್ಣಿನಿಂದ ಕುಸಿದು ಮರಗಳು ಕೂಡ ಬಿದ್ದಿದ್ದಾವೆ. ಸುಮಾರು ಈ ಭಾಗದಲ್ಲಿ ಈಗ ನಾಲ್ಕೈದು ಕಡೆ ಗುಡ್ಡ ಕುಸಿದಿರುವಂಥದ್ದು. ನಿಮಗೆ ಇನ್ನೊಂದು ಭಾಗವನ್ನು ಕೂಡ ತೋರಿಸ್ತೇನೆ. ಯಾಕಂದರೆ ಮಳೆ ನಿರಂತರವಾಗಿ ಇರ್ತದೆ, ಜೊತೆಗೆ ಗುಡ್ಡ ಕುಸಿತದ ಆತಂಕ ಕೂಡ ಹೆದ್ದಾರಿಯ ಭಾಗದಲ್ಲೇ ಹೆಚ್ಚಾಗಿರುವಂಥದ್ದು ನೀವು ನೋಡ್ಬೋದು. ಆ ಭಾಗದಲ್ಲಿ ಇನ್ನೊಂದು ಕಡೆಯೂ ಕೂಡ ಈಗ ಹೆದ್ದಾರಿಯಲ್ಲಿ ಕುಡಿದಿರುವಂಥದ್ದು ವಿದ್ಯುತ್ ಲೈನ್ಗಳಿರ್ಬೋದು, ಇವೆಲ್ಲವೂ ಕೂಡ ಈಗ ಹಾನಿಯಾಗಿರುವಂಥದ್ದು. ಸದ್ಯದ ಮಟ್ಟಿಗೆ ಈ ಭಾಗದಲ್ಲಿ ಈಗ ನಿರಂತರ ಮಳೆ ಹೆಚ್ಚಾಯಿತು ಅಂತಂದರೆ ಬಹುತೇಕ ಹಲವು ಭಾಗಗಳಲ್ಲಿ ಗುಡ್ಡ ಕುಸಿತದೆ. ಸದ್ಯ ಒಂದು ಭಾಗದಲ್ಲಿ ಈಗ ರಸ್ತೆ ಸಂಪರ್ಕಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇನ್ನೂ ಹೆಚ್ಚಿನ ಗುಡ್ಡ ಕುಸಿದರೆ ಇಲ್ಲಿ ರಸ್ತೆ ಸಂಪರ್ಕ ಕೂಡ ಕಟ್ಟಾಗುವಂತಹ ಸಾಧ್ಯತೆ ಇದ್ದಾವೆ. ಇನ್ನು ನೀವು ನೋಡ್ಬೋದು, ಈ ಭಾಗದಲ್ಲಿ ಈಗ ಏಕಮುಖ ಸಂಚಾರಕ್ಕೆ ಈಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇನ್ನೂ ಹೆಚ್ಚಿನ ಮಳೆ ಬಂತು ಅಂತಂದರೆ ಸಾಕಷ್ಟು ಅನಾಹುತಗಳು ಈ ಭಾಗದಲ್ಲಿ ಆಗುವಂಥದ್ದು. ಕಳೆದ ನಾಲ್ಕೈದು ವರ್ಷದಿಂದ ಈ ಭಾಗದಲ್ಲಿ ಸಾಗರಮಾಲಾ ಯೋಜನೆ ಅಡಿ ಇಲ್ಲಿ ಕಾಮಗಾರಿಯನ್ನು ಕೈಗೊಳ್ಳಲಾಗಿತ್ತು. ಈ ಹಿಂದೆ ಜಿಲ್ಲಾಧಿಕಾರಿಗಳು ಕೂಡ ಒಂದು ಆದೇಶವನ್ನು ಮಾಡಿದರು, ಕಾಮಗಾರಿಯನ್ನು ವೇಗವಾಗಿ ಮುಗಿಸ್ಲಿಕ್ಕಾಗಿ ಈ ಹೆದ್ದಾರಿಯನ್ನು ಸಂಪೂರ್ಣವಾಗಿ ಎರಡು ತಿಂಗಳ ಕಾಲ ಬಂದ್ ಮಾಡಬೇಕು ಅನ್ನುವಂತಹ ಒಂದು ಆದೇಶವನ್ನು ಮಾಡಿದರು. ಆದರೆ ಜನರ ಒಂದು ಒತ್ತಾಯದ ಮೇರೆಗೆ ಬಂದ್ ಮಾಡಲಿ ಮಾಡಿದ್ದನ್ನು ಬಂದ್ ಮಾಡಲು ಆದೇಶವನ್ನು ನೀಡಿದ್ದನ್ನು ಮತ್ತೆ ಹಿಂಪಡೆದಿದ್ದು. ಆದರೆ ಇದೀಗ ಮತ್ತೆ ಈ ಭಾಗದಲ್ಲಿ ಈಗ ಬಂದ್ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಯಾಕಂತಂದರೆ ಕಾಮಗಾರಿ ಶೀಘ್ರದಲ್ಲಿ ಮುಗಿ ಮುಗಿದ್ರೆ ಹೆದ್ದಾರಿಯಲ್ಲಿ ಓಡಾಡುವಂತಹ ವಾಹನಗಳಿಗೂ ಕೂಡ ಸುಗಮವಾಗಿ ಅನುಕೂಲ ಆಗ್ತದೆ. ಆದರೆ ಭಾಗದಲ್ಲಿ ಹೋಗುವಂತಹ ಸಂಪೂರ್ಣ ರಸ್ತೆ ಏನಿದೆ ಎಲ್ಲವೂ ಕೂಡ ಅಕ್ಕಪಕ್ಕದಲ್ಲಿರುವಂಥ ಗುಡ್ಡಗಳೇ ಹೆಚ್ಚಾಗಿರುವಂಥದ್ದು, ಮರಗಳು ಹೆಚ್ಚಾಗಿದ್ದಾವೆ. ಈಗ ಹೆದ್ದಾರಿನ ಅಗಲೀಕರಣ ಮಾಡಿದಾಗ ಸ್ಟ್ರಂಚನ್ನು ಹೊಡೆದಿದ್ರು. ಏನಂದರೆ ಗುಡ್ಡದ ಭಾಗದಲ್ಲಿ ಮಣ್ಣನ್ನು ತೆಗೆದಿದ್ರು. ಆದರೆ ಇದೀಗ ನೀವು ನೋಡ್ಬೋದು, ಇಲ್ಲಿ ಮಣ್ಣನ್ನು ತೆಗೆದ ಭಾಗದಲ್ಲಿ ಈಗ ಮತ್ತೆ ಮರಳಿ ಗುಡ್ಡ ಕುಸಿತಾ ಇರುವಂಥದ್ದು. ಮತ್ತಷ್ಟು ಮಳೆ ಆದರೆ ಇಲ್ಲಿ ಮರಗಳು ಬೀಳ್ತವೆ, ಮಣ್ಣುಗಳು ಕುಸಿತವೆ, ಸಾಕಷ್ಟು ಅನಾಹುತ ಆಗುವಂತಹ ಸಾಧ್ಯತೆಗಳಿರುವಂಥದ್ದು. ಒಟ್ಟಿನಲ್ಲಿ Uttara Kannada ಜಿಲ್ಲೆಯಲ್ಲಿ ನಾನ್ನೂರ ಮೂವತ್ತೊಂಬತ್ತಕ್ಕೂ ಹೆಚ್ಚು ಭಾಗದಲ್ಲಿ ಗುಡ್ಡ ಕುಸಿಯುತ್ತೆ ಅನ್ನುವಂತಹ ಒಂದು ಸೂಚನೆಯನ್ನು ಈಗಾಗಲೇ ಹವಾಮಾನ ಇಲಾಖೆ ನೀಡಿತ್ತು. ಅದರಂತೆ ಈಗಾಗಲೇ ಸುಮಾರು ಒಂದು ಐದಾರು ಕಡೆ ಈಗ ನಿರಂತರವಾಗಿ ಗುಡ್ಡ ಕುಸಿತಾ ಇರೋದನ್ನು ಕಾಣ್ಬೋದಾಗಿದೆ. ಕ್ಯಾಮರಾಮನ್ ಸುರೇಂದ್ರ ಜೊತೆ Naveen Sagar, Public T V, Karwar.